ಮನೆಯೊಂದಿದ್ದರೆ ಸಾಲದು, ಅದರಲ್ಲಿ ವಾಸಿಸುವವರಿಗೆ ಪಾಸಿಟಿವ್ ಅನುಭವವೂ ಆಗಬೇಕು. ಸದಾಕಾಲ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರಬೇಕು. ಅದಕ್ಕಾಗಿಯೇ ವಾಸ್ತು ತಜ್ಞರು ಮನೆಯಲ್ಲಿ ಯಾವೆಲ್ಲ ವಸ್ತು ಇಡಬೇಕು, ಯಾವ ವಸ್ತು ಇಡಬಾರ್ದು ಎನ್ನುವಂಥ ಸಲಹೆಯನ್ನ ನೀಡ್ತಾರೆ. ಹೀಗೆ ಮನೆಯ ಸುಖ ಶಾಂತಿಗೆ ಕೊಡುಗೆ ನೀಡೋ ವಸ್ತುಗಳಲ್ಲಿ ಮನಿ ಪ್ಲಾಂಟ್ ಕೂಡ ಒಂದು. ಹಸಿರಾಗಿ ಬೆಳೆದು ಮನಸ್ಸಿಗೆ ಮುದ ನೀಡುವ ಈ ಮನಿ ಪ್ಲಾಂಟ್ ಮನೆಯಲ್ಲಿ ಹೇಗಿರಬೇಕು, ಹೇಗಿರಬಾರ್ದು, ಎಲ್ಲಿರಬೇಕು, ಎಲ್ಲಿರಬಾರ್ದು ಎಂಬುದರ ಬಗ್ಗೆ ನೂರೆಂಟು ಸತ್ಯ ಹಾಗೂ ಮಿಥ್ಯ ವಿಚಾರಗಳಿವೆ. ಅವುಗಳ ಬಗ್ಗೆ ಬೆಳಕು ಚೆಲ್ಲುವ ಪ್ರಯತ್ನವೇ ಈ ವಿಡಿಯೋ. ಹೀಗೆ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನ ನೀಡುವ ಹಲವಾರು ವಸ್ತು ಮತ್ತು ವಿಚಾರಗಳಲ್ಲಿ ಗಿಡ ಮರಗಳು ಸಹ ಒಂದು ಭಾಗವಾಗಿವೆ. ಮನೆಯ ಎದುರಿಗೆ ತುಳಸಿ ಸುತ್ತಲೂ ಉತ್ತಮ ಗಾಳಿಯನ್ನ ನೀಡೋದಲ್ಲದೆ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುವಂತ ಗಿಡಗಳನ್ನ, ಮರಗಳನ್ನ ಮತ್ತು ಔಷಧೀಯ ಸಸ್ಯಗಳನ್ನ ಬೆಳೆಸೋದ್ರಿಂದ ಮನೆಯಲ್ಲಿ ನೆಮ್ಮದಿ ನೆಲೆಸೋದಲ್ಲದೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಹಾಗಿದ್ರೆ ಮನೆಗೆ ಹಣಕಾಸಿನ ನೆಮ್ಮದಿ ತರುವ ಮನಿ ಪ್ಲಾಂಟ್ ಹೇಗಿರಬೇಕು? ಇಲ್ಲಿದೆ ವಿವರ. ಪ್ಲಾಂಟ್ ಹೆಸರೇ ಹೇಳುವಂತೆ ಇದು ಹಣದ ಗಿಡ. ಹಣದ ಗಿಡ ಅಂದ ತಕ್ಷಣ ಗಿಡದಲ್ಲಿ ದುಡ್ಡು ಬೆಳೆಯಲ್ಲ, ಬದಲಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ಗಿಡಗಳು ಪರೋಕ್ಷವಾಗಿ ನೆರವಾಗುತ್ತವೆ. ಅಲ್ಲದೆ ಮನೆಗೆ ಒಂದು ಸಕಾರಾತ್ಮಕ ವೈಬ್ಸ್ ತಂದು ಮನೆಯಲ್ಲಿ ಸಮಾಧಾನ ತರುತ್ತವೆ. ಮನಿ ಪ್ಲಾಂಟ್ ದುಡ್ಡನ್ನ ಆಕರ್ಷಿಸುವ ಗುಣ ಹೊಂದಿದ್ದು, ಇದನ್ನ ಮನೆಯಲ್ಲಿ ಸರಿಯಾಗಿ ಇಟ್ಟರೆ ಓರ್ವ ಮನುಷ್ಯನನ್ನ ಶ್ರೀಮಂತನಾಗಿಸಲು ಇದು ನೆರವಾಗುತ್ತೆ. ಮನಿ ಪ್ಲಾಂಟ್ ನೆಡೋದ್ರಿಂದ ಕುಟುಂಬದಲ್ಲಿ ಸಮೃದ್ಧಿಯ ಜೊತೆಗೆ ಉತ್ತಮ ಅದೃಷ್ಟ ಬರುತ್ತೆ ಎನ್ನುವಂಥ ನಂಬಿಕೆ ಭಾರತೀಯರಲ್ಲಿದೆ. ವಾಸ್ತು ಪ್ರಕಾರ ಇದು ಗಾಳಿಯಿಂದ ಹಾನಿಕಾರಕ ಕಲ್ಮಶಗಳನ್ನ ನಿವಾರಿಸುತ್ತೆ ಮತ್ತು ಪರಿಸರವನ್ನ ಶುದ್ಧಗೊಳಿಸುತ್ತೆ. ಹೀಗಾಗಿಯೇ ಈಗ ಬಹುತೇಕ ಎಲ್ಲಾ ಮನೆಗಳಲ್ಲೂ ಮನಿ ಪ್ಲಾಂಟ್ ಗಿಡವನ್ನ ನೋಡಬಹುದು. ಸುಂದರವಾದ ಮನೆಯಿಂದ ಆರಂಭಿಸಿ ಪುಟ್ಟದಾದ ಮನೆ ಹಾಗೂ ಬಾಡಿಗೆ ಮನೆ, ಸ್ವಂತ ಮನೆ, ಪೆಂಟ್ ಹೌಸ್, ಹೀಗೆ ಮನೆ ಯಾವುದಿದ್ರೂ ಅಲ್ಲಿ ನೀವು ಮನಿ ಪ್ಲಾಂಟ್ ನೋಡಬಹುದು. ಮನಿ ಪ್ಲಾಂಟ್ ಮನೆಗೆ ತಂದು ಎಲ್ಲಿ ಬೇಕಾದ್ರೂ ಇಡೋ ಹಾಗಿಲ್ಲ. ಜಾಗ ಕೊಳಕಾಗಿರಬಾರ್ದು, ಎಲೆಗಳು ಒಣಗಲು ಬಿಡಬಾರ್ದು. ಮನಿ ಪ್ಲಾಂಟ್ ಸರಿಯಲ್ಲದ ಕ್ರಮದಲ್ಲಿ ಇದನ್ನ ಇರಿಸಿದ್ರೆ ವಿರುದ್ಧ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಹಾಗಾದ್ರೆ ಮನೆಯ ಯಾವ ದಿಕ್ಕಿನಲ್ಲಿ ಇರಿಸಿದ್ರೆ ಅದೃಷ್ಟ ಎಂಬುದನ್ನ ನಾವು ಅರ್ಥಕೊಳ್ಳೋಣ ಬನ್ನಿ. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ಗಳನ್ನ ಈಶಾನ್ಯ ದಿಕ್ಕಿನಲ್ಲಿ ಇಡಬಾರ್ದು. ವಾಸ್ತವವಾಗಿ ಈಶಾನ್ಯವು ಅತ್ಯಂತ ನಕಾರಾತ್ಮಕ ದಿಕ್ಕು ಅಂತ ಭಾವಿಸಲಾಗಿದೆ. ಹೀಗಾಗಿ ನೀವು ಯಾವುದೇ ಕಾರಣಕ್ಕೂ ಈಶಾನ್ಯ ದಿಕ್ಕಿಗೆ ಮನಿ ಪ್ಲಾಂಟ್ ಇಡಬಾರ್ದು. ಈಶಾನ್ಯ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ನೆಡೋದ್ರಿಂದ ಬಹುತೇಕ ಹಿನ್ನಡೆಯಾಗತ್ತೆ. ಹಣದ ಜೊತೆಗೆ ಮನಿ ಪ್ಲಾಂಟ್ ಸಂಬಂಧಗಳಲ್ಲಿ ಬಿರುಕು ತರುತ್ತದೆ ಎನ್ನಲಾಗಿದೆ. ಹೀಗಾಗಿ ಎಷ್ಟೋ ಮನೆಗಳಲ್ಲಿ ಗೊತ್ತಿಲ್ಲದೆ ಈಶಾನ್ಯ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಇಟ್ಟು ಸಮಸ್ಯೆಗೀಡಾಗ್ತಾರೆ.
ಹೀಗಾಗಿ ಸಂಪತ್ತಿನ ಹರಿವು ಹೆಚ್ಚಾಗಲು ಮನಿ ಪ್ಲಾಂಟ್ ಅನ್ನ ಆಗ್ನೇಯದಲ್ಲಿ ಇಡಲು ಶಿಫಾರಸು ಮಾಡಲಾಗುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ಸೂಕ್ತವಾಗಿ ಮನಿ ಪ್ಲಾಂಟ್ ಬಳಸಿದ್ರೆ ಹಣದ ಹರಿವನ್ನ ಆಕರ್ಷಿಸುತ್ತದೆ. ಹಾಗೆಯೇ ಸಂಬಂಧದ ಉತ್ತಮ ದೃಷ್ಟಿಯಿಂದಾಗಿ ಮನಿ ಪ್ಲಾಂಟ್ ಅನ್ನ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಇರಿಸೋದು ಉತ್ತಮವಾಗಿದೆ ಎನ್ನಲಾಗುತ್ತೆ. ಕೇವಲ ಮನೆಯಲ್ಲಿ ಹಣದ ಹರಿವಿಗಾಗಿ ಮಾತ್ರವಲ್ಲ, ಅಡುಗೆಯಲ್ಲಿ ವಸ್ತುವನ್ನ ಉತ್ತಮಪಡಿಸಲು ಕೂಡ ಮನಿ ಪ್ಲಾಂಟ್ ಬಳಸ್ತಾರೆ. ಇದು ಆರೋಗ್ಯ ಮತ್ತು ಆಹಾರದ ನಿರ್ವಹಣೆಯ ಮೇಲೂ ಪರಿಣಾಮ ಬೀರುತ್ತದೆ. ದಿಕ್ಕುಗಳು ಮಾತ್ರವಲ್ಲದೆ ಆ ಸಸ್ಯದ ಸರಿಯಾದ ನಿರ್ವಹಣೆ ಕೂಡ ಮುಖ್ಯವಾಗುತ್ತೆ. ಹೀಗಾಗಿ ಮನಿ ಪ್ಲಾಂಟ್ ಎಲೆಗಳನ್ನ ಒಣಗದಂತೆ ನೋಡ್ಕೊಳ್ಳಿ. ಕೆಲವರು ವಾಸ್ತುವಿಗಾಗಿ ಮನಿ ಪ್ಲಾಂಟ್ ಬಳಸುತ್ತಾರೆ, ಆದ್ರೆ ಅದರ ನಿರ್ವಹಣೆಯ ವಿಚಾರದಲ್ಲೂ ಕಾಳಜಿ ವಹಿಸದೆ ಲಾಭಕ್ಕಿಂತ ನಷ್ಟ ಮಾಡಿಕೊಳ್ಳುವವರೇ ಹೆಚ್ಚು. ಮನಿ ಪ್ಲಾಂಟ್ ಬೆಳೆಸಿದ್ರೆ ಅದರ ಎಲೆಗಳು ಒಣಗದಂತೆ ಕಾಳಜಿ ವಹಿಸಬೇಕು. ಒಂದೊಮ್ಮೆ ಎಲೆಗಳು ಒಣಗಿ ಹೋದಲ್ಲಿ ಯಾವಾಗಲೂ ಒಣಗಿದ ಎಲೆಗಳನ್ನ ಕತ್ತರಿಸಿ ಯಾವಾಗಲೂ ಮನಿ ಪ್ಲಾಂಟ್ ಸಸಿಯನ್ನ ಹಸಿರಾಗಿಡುವುದು ಒಳ್ಳೆಯದು. ಇದಕ್ಕಾಗಿ ನೀವು ಪ್ರತಿದಿನ ನೀರು ಹಾಕುತ್ತೀರಿ. ಎಲೆಗಳು ಒಣಗಿ ಹೋದ್ರೆ ತಕ್ಷಣ ಅವುಗಳನ್ನ ಕತ್ತರಿಸಿ. ಒಣಗುತ್ತಿರುವ ಎಲೆಗಳು ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಕೆಲವೊಂದು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಹೊರಗೆ ಮನಿ ಪ್ಲಾಂಟ್ ನೆಡಬಾರದು ಎನ್ನುತ್ತದೆ ವಾಸ್ತು. ಮನಿ ಪ್ಲಾಂಟ್ ಅನ್ನ ಒಳಾಂಗಣದಲ್ಲಿ ನೆಡೋದ್ರಿಂದ ಹೆಚ್ಚಿನ ಪ್ರಯೋಜನಗಳಿವೆ ಎಂಬುದು ಲೆಕ್ಕಾಚಾರ. ಆದ್ರೆ ಕೆಲವರು ಮನೆಯ ಹೊರಗೂ ನೆಡುತ್ತಾರೆ. ಆದಾಗ್ಯೂ ಸಸ್ಯವನ್ನ ಸರಿಯಾದ ದಿಕ್ಕಿನಲ್ಲಿ ನೆಡುವುದು ಮುಖ್ಯ. ಹಾಗೆಯೇ ಮನಿ ಪ್ಲಾಂಟ್ ಸುತ್ತಲೂ ಕೊಳಕು ಇರಲು ಬಿಡದೆ ಯಾವಾಗಲೂ ಸ್ವಚ್ಛವಾಗಿಡಬೇಕು. ಹೆಚ್ಚಾಗಿ ಬಿಳಿ ಬಣ್ಣದ ಪಾಟ್ನಲ್ಲಿ ಗಿಡ ಬೆಳೆಸುವುದು ಉತ್ತಮ. ಆಗ್ನೇಯ ದಿಕ್ಕನ್ನ ಮನಿ ಪ್ಲಾಂಟ್ ನೆಡಲು ಅತ್ಯುತ್ತಮ ದಿಕ್ಕು ಅಂತ ಪರಿಗಣಿಸಲಾಗಿದೆ. ಇದನ್ನ ಈ ದಿಕ್ಕಿನಲ್ಲಿ ನೆಡೋದ್ರಿಂದ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತದೆ. ಮನಿ ಪ್ಲಾಂಟ್ ಅನ್ನ ಕಡಿಮೆ ಸೂರ್ಯನ ಬೆಳಕು ಇರುವ ಸ್ಥಳದಲ್ಲಿ ನೆಡಬೇಕು ಎಂಬುದನ್ನ ನೆನಪಿನಲ್ಲಿಡಿ. ವಾಸ್ತುಶಾಸ್ತ್ರದಲ್ಲಿ ನಂಬಿಕೆ ಇರುವವರು ಮನಿ ಪ್ಲಾಂಟ್ ಖರೀದಿ ಮಾಡಿ ಮನೆಗೆ ತರುವಾಗ ಈ ಮೇಲಿನ ಸಲಹೆಗಳನ್ನ ತಪ್ಪದೆ ಪಾಲಿಸಿ ಲಾಭ ಪಡೆದುಕೊಳ್ಳಬಹುದು. ಇನ್ನೊಂದು ಮಹತ್ವದ ಸಂಗತಿ ಅಂದ್ರೆ ಮನಿ ಪ್ಲಾಂಟ್ ಬೆಳೆಸೋದು ಎಷ್ಟು ಪಾಸಿಟಿವ್ ಪರಿಣಾಮ ಬೀರುತ್ತದೆಯೋ, ಒಂದೊಮ್ಮೆ ಮನಿ ಪ್ಲಾಂಟ್ ಗಿಡವನ್ನ ಉಲ್ಟಾ ಮುಖದಲ್ಲಿ ಬೆಳೆಸಿದ್ರೆ ನಷ್ಟವಾಗುತ್ತೆ. ಹೀಗಾಗಿ ಸೂಕ್ತ ರೀತಿಯಲ್ಲಿ ಬೆಳೆಸಿ ಲಾಭ ಪಡೆಯಿರಿ ಎಂಬುದೇ ನಮ್ಮ ಕಳಕಳಿ.